ಬಾ ಬಾ, ನಿನ್ನ ಮುಸುಡಿಗೆ ಆ ಗಿರಾಕಿ ಬೀಳ್ಬೇಕು ಇವತ್. ನಾ ವ್ಯಾಪಾರ ಮಾಡಿ ತೋರಿಸ್ತೇನೆ. ಬಂದೇನ? ಬಾ, ಇನ್ನ ಅಲ್ಲೇ ಕುಂದಿರ್ತೀಯ, ಬರ್ತೀಯ?
ಅಲ್ಲಿ ನನ್ನ ಮೊಸಡಿಗೆ ಗಿರಾಕಿ ಬೀಳುದಿಲ್ಲ, ಇನ್ ನಿನ್ ಮೊಸಡಿಗೆ ಗಿರಾಕಿ ಬೀಳ್ತಾವು.
ನೋಡುನಂತ ಬಾ.
ಏನ್ ನೋಡೋಣ ಅಂತ ಬಾ. ಅವನವ್ನು ಬಿಸಿಲಾಗ ತಿರುಗಿ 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 ಎಲ್ಲ ನನ್ ದುಬ್ಬ ಕರ್ಗಾಗಿರ್ತೈತಿ. ಇವತ್ತು ನಿಮ್ಮ ಮಕ ಕರ್ಗಾಕೈತಿ ನೋಡು.
ಬಾ, ಮೇಕಪ್ ಬಾಳ್ ಮಾಡ್ಕೊಂಡ್ ಬಂದೇನ.
ಏನ್ ಹಾಗೆ? ಹಾ, ದುಗುಸು ಹಾ, ದುಗುಸು.
ದುಗಿಸ್ಕೊಂಡ್ ಬಾ, ಬಡ ಬಡ ವ್ಯಾಪಾರ ಮಾಡಕಿ ನಾ ದುಗ್ಸಾವ್ ನೀನ್.
ಆ ಬರೇ ಪೇರನ್ ಲವ್ಲಿ ಪೌಡ್ರ್ ಡಬ್ಬಿ ರೀ. ಆ ಬರೇ ಕ್ಲಿಪ್ ಪೇರ್ಪಿನ್ ರಬ್ಬರ್ ರೀ.
ಹೇ, ಹಂಗ ಒದರ್ತಾರ, ನಾ ಹಿಂಗ ಒದರ್ಬೇಕು. ಕ್ಲಿಪ್ ರೀ, ಏರ್ ಪಿನ್ ರೀ, ಪಿನ್ ರೀ ಅನ್ಬೇಕ.
ಫಿನ್ರಿ ಅಲ್ಲಿ ಅವನವನ ಗಿರಿ ಇಲ್ಲಿ ಬಾಜುಕ್ ಮಕ್ಕೊಂದಿದ್ ನಾಯಿಕ್ ಸತೆ ಕೇಳುದಿಲ್ಲ ನೀವು ಅದ್ರದೇ.
ಸಾಫ್ಟ್ ಆಗಿ ಕರೆದ್ರೆ ಸಾಫ್ಟ್ ಆಗಿ ಬರ್ತಾರ
ಹೌದು. ಆ ಬರೇ ಕ್ಲಿಪ್ ಪೇರ್ಪಿನ್ ರಬ್ಬರ್ ಪೇವರಿ.
ರೀ. ಸ್ಲೋ ನಡೀರಿ.
ಏ ಬಾರ ಯವ್ವ, ನಂದು ಮೊದ್ಲೇಕ ಮುಂದ್ ಹೋಗ್ಬೇಕು ನಾನು. ನೀ ಈ ತರ ನಡ್ಕೊಂತಿದ್ರಿ ಈಗ ಹೋಗ್ಬಿಡು ಮನಿಗೆ.
ನಾ ವ್ಯಾಪಾರ ಮಾಡ್ತೇನೆ ಅಂತ ಹೇಳ ಬಂದೇನಿಲ್ಲ, ಮತ್ ಸುಮ್ಮ
ನಡಿ ಮತ್ ಪಟ್ ಪಟ್. ಆ ಬರೇ ಕ್ಲಿಪ್ ಏರ್ಪಿನ್ ರಬ್ಬರ್ ಬೌರಿ. ಆ ಬರೇ ಟಿಕ್ಲಿ ಪಾಕೆಟ್ ರಬ್ಬರ್ ರೀ.
ಏನ್ ನಿಂದ್ರಪ್ಪ, ಏನೇನದ ಯಪ್ಪ?
ಏನ್ ಬೇಕು ಬೇ?
ರಬ್ಬಲು ಎರ್ಪಿನ ಆತಿ ಬೇಕಾಗಿದ್ದಪ್ಪ. ಇವ್ರು ಯಾರಪ್ಪ?
ನನ್ ಹೆಂಡ್ತಿ ಬೇ.
ನೀನ್ ಏನ್ ಮಾಡಕ್ ಕರ್ಕೊಂಡ್ ಬಂದಿಯಪ್ಪ?
ಇವತ್ ಬರ.
ವ್ಯಾಪಾರ ಮಾಡಕ್ ಬಂದೀನ್ರಿ ನಾ.
ವ್ಯಾಪಾರ ಮಾಡಕ್ ಬಂದಿ? ಚಲೋ ಚಲೋ ಐಟಮ್ ಏನದ ಕೊಡವ.
ನೋಡ್ರಿ, ಇದ್ರಲ್ಲೇ ಬಾಂಡೆ ತಿಕ್ಕಿದ್ರೆ ಬಾಂಡೆ ತೂತ್ ಬೀಳ್ತಾವ.
ಹ್ಞೂ
ಇದ್ರಲ್ಲಿ ಅರ್ಬಿ ತಿಕ್ಕಿದ್ರೆ ಅರ್ಬಿ ಹರಿದೋಗ್ತಾವ.
ಹ್ಞೂ
ಇದ್ರಲ್ಲಿ ಚಾ ಸೋಸಿದ್ರೆ ಚಾ ಅಷ್ಟ ಅಲ್ಲ, ಚಾ ಪುಡಿನೂ ಬೀಳ್ತೈತಿ.
ಅಲ್ವೇ, ಇಂಥವೆಲ್ಲ ತಗೊಂಡ್ ನಾವೇನ್ ಮಾಡೋಣ? ಏವ ರೊಕ್ಕ ಕೊಟ್ಟ ಇವಾಗ? ಏ ಕೊಡಪ್ಪ. ಇದು
ಏ ಅವ್ವ ತಡಿ ಬೇ, ಏ ಸುಮ್ಮನೆ ಇದ್ದಿದ್ ಗಿರಾಕಿ ಕಳ್ಸಾಕ್ ನೀ ಪರ್ಸೆ ಗಿರಾಕಿ. ಏನ್ ಕೊಳ್ಳಿ ಬೇ ನಿಂಗೆ? ಟಿಕ್ಳಿ ಅದು ಏನಾರು ಕೊಳ್ಳಿ?
ತಿಕ್ಕಳಿ ಹಚ್ಕೊಳ್ಳೋದಿಲ್ಲ ಅವ.
ಹ್ಮ್
ಎರ್ಪಿನ ಇದು ಕೊಡು ಬೋವು.
ಅರ್ಪಿನ ಅರ್ಪಿನ ಬೋವ ತಗೋ.
ಹ್ಮ್ ಹ್ಮ್ ಹ್ಮ್
ಮತ್ತೇನ್ ಬೇ, ಮೊಮ್ಮಗಳು ಆರಾಮದಾಳ?
ಹ್ಞೂ ಆರಾಮದಳಪ್ಪ ಮೊಮ್ಮಗಳು.
30 ರೂಪಾಯಿ ಕೊಡು.
30 ರೂಪಾಯಿ ಕೊಡ್ತೀನಿ. ಇದು ಒಂದು ಕೊಡು, ಚಾ ಸೋಸು ಸಣಿಗೆ ಒಂದು ಕೊಡಪ್ಪ.
ಏನು? ಹಾ ಕೊಡ್ತೀನಿ ತಗೋ.
ಬೇ ಇದನ್ ತಗೋ, ಅರ್ಬಿ ಹಾಕಿ ಒಣಗ್ ಹಾಕಿದೆ ಅಂದ್ರ, ಕ್ಲಿಪ್ ಹಾಕಿದೆ ಅಂದ್ರ ಅರ್ಬಿ ಹಾರೋಗ್ಬಿಡ್ತಾವ.
ಏ ನಿನ್ ನಾವು ವ್ಯಾಪಾರ ಮಾಡಕ್ ಬಂದೀವ, ಮತ್ತೆ ನನ್ನ ಏನಾರ ಗಿರಾಕಿ ಕೆಡ್ಸಕ್ ಬಂದೀವ?
ಅಲ್ಲಿ ಅರ್ಬಿ ಹಾರಿ ಹೋದ ಅದ್ ತಗೊಂಡ್ ಹೋಗಿ ಏನ್ ಮಾಡು ನಾವು?
ಯಮ್ಮ ನೀ ಯಾಕೆ ಹಂಗದ ತಗೋಪ, ನೀ ಹೋಗ್ಬಿಡ್ಬೇ.
ಹಾ
ಬೋನಿಗೆ ಹೆಂಗಾದ್ರು ಆತೆ.
ಓಕೆ ತೋ. ಹ್ಮ್ ಬರ್ಪ, ನಾವು ಹೋಗೋಣ ಬಾ.
ಬರೇ ಕ್ಲಿಪ್ ಏರ್ಪಿನ್ ರಬ್ಬರ್ ಬೌರಿ. ಏ ಹಗುರ ಇಳಿಕೈತಿ, ಕಲ್ಲು ಹುಷಾರ್ ನೋಡಲಿ.
ಹಾ ಹಾ ಹಾ, ನೀವು ಹುಷಾರಾಗಿ ಬರ್ರಿ ಫಸ್ಟ್.
ಬರೇ ಏರ್ಪಿನ್ ಬವಾರಿ ಕ್ಲಿಪ್ ಏರ್ಪಿನ್.
ಏ ಅಂಕಲ್ ಅಂಕಲ್,
ಏ ಏನಲ್ಲಿ ಏನ್ ಬೇಕ? ಏನ್ ಕೊಳ್ಳಿ? ಏನ್ ನೋಡತ್ತಿಲ್ಲ ಅಲ್ಲಿ ಬೈತಾಗ?
ಇದೇನಿದೆ?
ಇದಲ್ಲ ಅಲ್ಲಿ.
ಲಾಲಿ ಎಲ್ಲ ಹಚ್ಕೊಳ್ಳೋದು
ಹ್ಮ್ ಕೈಗೆ ಹಚ್ಕೋತಾರ್ಲಿ.
ರೀ, ಕೈಗೆಲ್ಲ ನೇಲ್ಸ್ಗೆ.
ಹಾ ನೇಲ್ಸ್ಗೆ ಹಚ್ಕೋತಾರೆ.
ಅಂದ್ರೆ
ಇಲ್ಲಿ ಉಗ್ರಿಗ್ಲಿ ಪಾ.
ಇದು
ಇದು ತಿಕ್ಕುದೆ.
ಎಲ್ಲಿ
ಏ ಮೈ ತಿಕ್ಕೋದು.
ಹಾ ಮೈ ತಿಕ್ಕುದ.
ಮೈ ತಿಕ್ಕದೆ?
ಹ್ಮ್
ಎಷ್ಟಿದ್ರ ರೇಟ್?
100 ರೂಪಾಯಿ.
ಹಾಂ, ಕೊಡು ಕೊಡು.
ತಗೋರಿ.
ತಗೋ, ರೊಕ್ಕ ಕೊಡು.
ರೊಕ್ಕ ಕೊಡ್ತೀನಿ. ಇದಕ್ಕೆಷ್ಟು?
ಅದಕ್ಕೆ 180 ರೂಪಾಯಿ.
ಇದು ಬೇಡ. ಬರ್ತೇನೆ ರೀ.
ಹಾಂ, ಬರೋ.
ಬಾಯ್ ರೀ.
ನೀ ಏನು ನುಲ್ದಾಡಕತ್ತಿ? ನಡಿ ಸುಮ್ಮನೆ. ಕ್ಲಿಪ್ ರೇ, ಆ ಪೌಡ್ರ್ ರೇ, ಆ ಲಾಲಿ ಬಾಟ್ಲಿ ರೇ,
ಏರ್ಪಿನ್ ಒಯ್ರಿ, ಕಾಂಪ್ಯಾಕ್ಟ್ ಒಯ್ರಿ, ನೇರ್ ಪಾಲಿಶ್ ಒಯ್ರಿ, ಪಿನ್ ರೀ.
ಎರಡು ಒಂದಲ್ಲ ಅವ.
ಏ ತಮ್ಮ, ಎಲ್ಲದೀವೋ ಬಾಬಾ?
ಏ ಇಲ್ಲ ಬೇ, ಸ್ವಲ್ಪ ಮದುವೆ ಆತ್ ನಂದು.
ಏನ್ ಬಾಳ ದಿನ ಆತಲ್ಲ ನಮ್ಮ ಊರಿಗೆ ಬಂದೇ ಇಲ್ಲ.
ಹಂಗೆ ಮದುವೆ ಆತ ಬೇವ, ಅದಕ್ಕೆ ಅಡ್ಡಾಡಕ.
ಏನ್ ನಿನ್ನಂತಿ?
ಹಾ, ಈಕಿನೇ ನೋಡಿ ನಾನು.
ಹೌದಾ, ಚಲೋ ಅದ ಬಿಡಪ್ಪ.
ಹಾ, ನಾ ಚಂದಿಲ್ಲ ಚೆಲುವೆ ಅಲ್ಲ.
ಏನ್ ಅಲ್ಲಲ್ಲ, ಒಂದ್ ಮಾತು ಹೇಳಿಲ್ಲಲ್ಲ ನಮಗ್ ಲಗ್ನಕ್ಕ.
ಹಾ, ಏ ಅದು ಒಳಗಿಂದ ಒಳಗ ಸುಮ್ಮನೆ ಇರ್ಬೇಕು, ನಂಗೊಂದಿಟ್ಟು ಮಾತಾಡಕ್ ಕೂಡ.
ಆ ಏನು ಬರ್ತಿರ್ಕಿಲ್ಲ ನಾವ್ ಲಗ್ನಕ್ಕ.
ಒಳಗಿಂದ ಒಳಗ ಆಗೈತೆ ಅದು ಮದುವೆ.
ಒಳಗಿಂದೊಳಗ ಏನ್ ಅಪ್ಪ ಅವಾಗ ಏನ್ ಗೊತ್ತಿಲ್ಲಾರ್ದನ್ ಮಾಡ್ಕೊಂಡೆ ಲಗ್ನನ?
ಯಾರಿಗೂ ಗೊತ್ತೇ ಇಲ್ಲ, ಯಾರಿಗೂ ಗೊತ್ತೇ ಇಲ್ಲ.
ಮತ್ ಊರ ಯಾರ ಮುಟ್ಟೆ ಏನಿಲ್ಲ ಆಕಿನ್ ಕರ್ಕೊಂಡೆ.
ಹೋಗ್ಲಿ ಬಿಡ್ಬೇ, ಇಲ್ಲೇ ಇದ್ದು ಬಾಳೆ ಮಾಡು ನಂದ್ಲೆ.
ಹಾ, ಮತ್ ತಾಯಿ ತಂದೆ ಹುಡ್ಕ್ಯಾಡಕತ್ರ ಏನ್ ಮಾಡವಲ್ಲ ನೀನ?
ಆ ತಗೋ ನಡಿ ಮಾಡು ಅಂತಂದೆ ನಾನು. ಇಲ್ಲ, ಕಾಂಟ್ಯಾಕ್ಟ್ನಾಗ ಐತಿ.
ಕಾಂಟ್ಯಾಕ್ಟ್ ಆಗಿದ್ರೆ ಫೋನ್ ಚಳಿ ಅವ್ರಿಗೆ.
ಹಾ, ಹೇಳೇನಿ ಹೇಳೇನಿ. ಏನು ಬೇಕಿ?
ಏನಂದ್ರ ಅವ್ರ?
ಏನಿಲ್ಲಪ್ಪ, ನಿಮ್ಮ ಬಾಳೆ ನೀವು ನೋಡ್ಕೊಂತ ಹೋಗ್ರಿ ಅಂದ್ಬಿಟ್ರು.
ಆ ಚಂದಾಗ್ ನೋಡ್ಕೊಂಡಾರ ಹೋಗ.
ಹಾಂ,
ಏನ್ ಆ ದಿನ ಒಂದ್ಕೊ ಬರಾವ ಏನಿಲ್ಲ?
ಏ ಏನು ದಿನ ಬರ್ತೀನಿ.
ಏನು ಹುಡುಗರು ಏನಾರ ಬೇಕಾದ್ರೆ ತಗೊಳ್ಳೋದು ಮಾಡೋದು ಇರ್ತೈತಿ. ಏನ್ ನೀವು ವರ್ಷಕ್ಕೊಮ್ಮೆ ಬರ್ತಿದಿ? ಆ
ಅವ್ನು ಬಾಯಿ ಈಕಿನ ಬಾಯಿಗೆ ಹತ್ತಬಾರ್ದಲ್ಲಿಪ್ಪ. ಏನು ಬೇಕಿತ್ವಿ?
ಕೊಡ್ರಿ ಪಟ್.
ಏ ಕಿಲಿಪ್ ಹೆಂಗಿದೆ?
ಏನು ಬೇ?
ಕಿಲಿಪ್ ಹೆಂಗಿವೆ?
ಇದು 10 ರೂಪಾಯಿ ಕೊಟ್ಟೆ ನೋಡುವ.
10 ರೂಪಾಯ್ಕ?
ಒಂದು.
10 ರೂಪಾಯ್ಕ ಒಂದ?
ಹ್ಞೂ, ಮತ್ತೆ ಹ್ಞೂ,
ಇದ್ರಾಗಿನ್ ಒಂದ 10 ರೂಪಾಯ್ಕ ಒಂದ ಅಂತ 20 ರೂಪಾಯಿ ಕೊಟ್ಟು ಪೂರಾ ಸಟ್ಟ ಕೊಡ್ತಾರೆ.
ಮತ್ತೆ
ನೀ 10 ರೂಪಾಯ್ಕ ಒಂದ್ ಹೇಳ್ತಿಯಲ್ಲ.
20 ರೂಪಾಯಿಗೆ ಯಾವ ಸೆಟ್ ಕೊಡ್ತಾನೆ ಬೇ?
ಏನಾತೀಗ 15 ರೂಪಾಯಿ ಕೊಡ್ತೇನೆ ತಗೋ, ಅದನ್ನ ಕೊಟ್ಟು ಬಿಡ.
ಇದನ್ನು ಬೇ
ಹಾ, ಪೂರಾ ಸಟ್ಟ ಕೊಡ್ಬೇಕು ನೋಡ.
20 ರೂಪಾಯಿ ಕೊಡು.
ಬೇಡಪ್ಪ, 15 ರೂಪಾಯಿ ಕೊಡ್ತೇನೆ, ಕೊಡ್ಲಗುಣ ನಾನು ಹೋಗ್ಬೇಕು, ಕೆಲ್ಸ ಅದಾವ ನಾನು.
ತಗೋ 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 ತಗೋ.
ತಡಿಪ, ಪಾಕೆಟ್ ಒಂದು ಬಿಟ್ಟ ಬಂದೇನು ಮನ್ಯಾಗ. ಹೂ ಮಾರಿ ಹಂಗ ಬಂದ ತಡಿ, ಪಾಕೆಟ್ ತೊಗೊಂಬರ್ತೇನೆ ಈಗ.
ಏ ಒಟ್ಟು ತಡಿಯವ. ಎಂತ ಮರ
ಅದಕ್ಕ ನಿಮ್ ಮಸಡಿಗೆ ಇಂಥ ಗಿರಾಕಿಗಳು ಸಿಗ್ತಾವು. ನನ್ ಮಸಡಿಗೆ 10 ರೂಪಾಯಿದನ್ನ 100 ರೂಪಾಯಿ ಮಾರ್ತೇನೆ
ನಡಿ ಇಲ್ಲಿ ಸಾಕೆ, ಹೊಡ್ಸ್ಕೊಬೇಡ ನಾನು. ಅವ್ವಾ, ನಿನ್ನ ಅವ್ನ ಮನೆಗೆ ಹೋಗೈತ್ಲೆ ನಿಂದ.
ರೀ. ಕರೆಕ್ಟ್ ಆತ?
ಏ ಮಸ್ತ್ ಕಾಣತಿ. ಏ ಪಡ್ಪೋ ಸೀಡೆ ವ್ಯಾಪಾರ ಮಾಡಕ್ ಬಂದಿಯೋ, ಅದನ್ನ ಹಚ್ಕೊಳಕ್ ಬಂದಿಯೋ?
ಎಂತ ಗಂಡದಿಯಪ್ಪ,
ಹಾ ಹೌದು ಹೌದೇ, ನಾನು ಒಮ್ಮಕ್ಳೆ ಕಳಿಸ್ತೀನಿ ಮ್ಯಾಗ. ಎಲ್ಲಿ ಒಂದ ಹಣ್ಣು ಸಿಕ್ಕಿತ್ತ ನಿಂಗಿದ?
ಇರುವ ಮನ್ಯಾಗೆ ಆಡಿದ್ದು.
ಒಟ್ಟು ಹಸ್ತೈತಿ ಮೊದ್ಲೇತೆ.
ಅಂಗಡಿ ಹೌದು. ಯಪ್ಪ ಮುದುಕ, ಬೇಯವ್ವ ತಂಗಿ ಮುದುಕಿ, 1 ಕಿಲೋ ಯಪ್ಪ ಮುದುಕ, 1 ಕಿಲೋ ಮೈಸೂರು ಪಾಕ್ ಕೊಡು, ಮೊಮ್ಮಕ್ಳು ಕಳಿಸ್ಯಾವು.
ಏನ ಬೇಕನ್ನ
ಏ ಅಜ್ಜ, ನಮಗ ಬೇಸರ ಆಗೈತಿ, ನೀ ಮೈಸೂರು ಪಾಕ್ ಕೊಡ ಅಂತ ಹೇಳಿ ಬಂದಿಲ್ಲ ಇಲ್ಲಿ.
ಹಾಂ, ಮತ್ತು ಪೇಡ್ಯಾರು ಕೊಡಿಯಪ್ಪ ಮುದುಕ. ಅಯ್ಯೋ, ಹ್ಞೂ, ಬಿಸಿಲು ಒಂದು ಭಾಳ ಐತೆ, ಹಂಗೆ ನಾವು ಅಲ್ಲಿ ಅಂದೆ ಮೊಮ್ಮಕ್ಳು ಕಳಿಸ್ಯಾವು.
ಏ ಅಜ್ಜ, ಯಪ್ಪ, ಏ ನಾ ಹೇಳುದ್ರ ಕೇಳ, ನೀ ಇಂಥ ಟೈಮ್ನಾಗ ಬಂದ್ ನಮ್ ತಲಿ ತಿನ್ಬೇಡ.
ಹ್ಞೂ, ಪೇಷಂಟ್ನ ಅಂಗಡಿ.
ಇದು ಸ್ಟೇಷನರಿ ಅಂಗಡಿ, ಪೇಷಂಟ್ ಅಂಗಡಿ ಅಲ್ಲ ಮಾರಾಯ, ಸ್ಟೇಷನರಿ ಅಂಗಡಿ.
ಹ್ಞೂ, ಓ, ಟೆನ್ಷನ್ ತೊಗೊಳೋ ಅಂಗಡಿ. ಆಯ್ತು ಆಯ್ತಪ್ಪ, ನನಗೆ ಗೊತ್ತಾಗಲಿಲ್ಲ ಮುದುಕ. ಅಯ್ಯೋ ಪರಮಾತ್ಮ, ಎಲ್ಲಾರು ಹಂಗೆ ಕಾಡ್ತಾವ ಮೊಮ್ಮಕ್ಕಳಿಗೆ. ನನ್ನ ಕಣ್ ಕಾಣಿಸಲ್ಲಪ್ಪ, ನೀವೇ ಹೋಗ್ರಿ ಅಂದ್ರೆ ಅವು ಹೋಗೋದಿಲ್ಲ. ಇಲ್ಲಿ ಬಂದ್ರೆ ನಾವು ಕಣ್ ಕಾಣ್ರ ಇಲ್ಲಿ ಏನಾರು ಬಂದು ಏನಾರು ಕೇಳ್ಕೊತ ಕುಂದಿರ್ತೀವಿ. ನಮ್ದು ಒಂದು ಕರ್ಮ.
ಯಾ
ಯಾರ್ಯಾರು ಬರ್ತಾರೋ, ಎಲ್ಲೆಲ್ಲಿಂದ ಬರ್ತಾರೋ.
ಬರೇ ಕ್ಲಿಪ್ ಪೆರ್ಪಿನ್ ರಬ್ಬರ್ ಬಾವ್ರಿ, ಕಂಪಕ್ಟ್ ರೀ, ಪೌಡರ್ ಡಬ್ಬಿ ರೀ. ಏನ್ ಬೇಕ್ರಿ?
ಬೆಲ್ಟ್ ಅದಾವ?
ಏನ್ರಿ?
ಬೆಲ್ಟ್ ಮರ.
ಏ ಬೆಲ್ಟ್ ಇಲ್ರಿ ಅಣ್ಣ, ಇದು ನೇಲ್ ಪಾಲಿಸ್ ಮತ್ತೆ ಇದು ಪೆರನ್ ಲವ್ಲಿ ಮತ್ತೆ ಇದು ಏನೇನು ಅದಾವ, ಏನ್ ಬೇಕ್ರಿ?
ಹಾಂ, ಹೋಲ್ ಬೇಡ, ನೇಲ್ ಕಟ್ರ ಐತಿಲ್ಲ.
ಆ ನೇಲ್ ಕಟ್ರ ಐತ್ರಿ. ಹಾ ಐತ್ರಿ, ತಗೊಂಬ ಅಂತ ಹೇಳಿದ್ನಿಲ್ಲ ನಿನಗೆ.
ಏ ಇಲ್ರಿ, ನೀನ್ ಕಟ್ರೆ
ಏ ಮರ, ಬರೀ ಹೆಣ್ಮಕ್ಳ ಐಟಮ್ ಮಾರ್ತಿರಲ್ಲ ನೀವು.
ಅದು ಖಾಲಿ ಆಗೈತಿ.
ಹಾ ಮತ್ತೆ ಮತ್ತೆ ಹೆಣ್ಮಕ್ಳ ಐಟಮ ಮಾರ್ತೀವ್ರಿ ನಾವು.
ಏ ಬ್ಯಾಡ ಬ್ಯಾಡ ಬ್ಯಾಡ, ನಡ್ರಿ.
ಅಂಕಲ್ ತಗೋರಿ, ಅಂಟಿ ಕೊಡ್ರಿ.
ಬ್ಯಾಡ ತಗೋ, ನಿಮ್ಮ ಮಂಟೇಸ್ ಮಾಡೋದ ಆಕಿಗೇನು ನಡೆಯಂಗಿಲ್ಲ. ನಡ್ರಿ, ಶಾನ್ಗಳು ಇದ್ರಿ.
ಅಂಟಿ ಸ್ಮಾರ್ಟ್ ಅದಾರಂತ ನಿನ್ಗೆ ಇಂಥ ಕಿಡ್ಡಿನ ಹಾಕೋತೇನೆ. ಹೇ ನಡಿ. ಕ್ಲಿಪ್ ಪೆರ್ಪಿನ್ ರಬ್ಬರ್ ಬಾವ್ ಕಂಪೌಂಡ್ರಿ ಪೌಡರ್ ಡಬ್ಬಿ ರೀ.
ಏನು ಐಟಮ್ ಮಸ್ತ್ ಐತಲ್ಲ ಇದು, ಐಟಮ್ ಮಸ್ತ್ ಐತಲ್ಲ.
ಏ ಯಾರಿಗನ್ನತ್ತೀವಿ ನೀನು?
ಈ ಐಟಮಪ್ಪ ರೇಟ್ ಏನು?
ಹಂಗ ಏನ್ ರೇಟು? ಇದ್ರ ರೇಟು ಏನ್ ಅದ್ರ ರೇಟು?
ಇದು ರೇಟ್
ಮತ್ತೆ ಹಂಗೆ ಹೇಳ, ಇದ್ರ ರೇಟ್ 120.
50 ಕೊಡ್ತಾನೆ ನೋಡು.
50. ಹೋಗು ಹೋಗ, 50 ಕೊಡ್ತಾನಂತೆ.
ರೀ ಸುಮ್ಮಿರಿ ನೋಡ್ರಿ, ನಾವು ಹೊರಗೆ 120 ರೂಪಾಯಿ ಮಾಡ್ತೀವಿ, ನಿಮಗೋಸ್ಕರ 100 ರೂಪಾಯಿ ಕೊಡಾತೀವಿ. ತಗೋರಿ, ಹಚ್ಕೋರಿ, ಬೆಳಗಾಗ್ರಿ.
ಹೌದನ್ರಿ, ನಾಳೆಯಿಂದ ಕೊಡ್ತಾನೆ ತಗೋರಿ.
ಏ ಕೊಡು ಹೋಗ, ಕೊಡ್ಲೇನೆ. ಎಲ್ಲ ಗಿರಾಕಿ ಹಿಂಗ ಕೊಟ್ಕೊಂತ ಹೋದ್ರೆ ಮುದ್ದು ಉದ್ಧಾರ ಆದಂಗ ನಾವು. ಬರೇ ಕ್ಲಿಪ್ ಪೆರ್ಪಿನ್ ರಬ್ಬರ್ ಬಾವ್ರಿ, ಬರೇ ಕ್ಲಿಪ್ ಪೆರ್ಪಿನ್ ರಬ್ಬರ್ ಬಾವ್ರಿ.
ಏ ನಿಂದ್ರಲಿ,
ಯಾಕೆ ಲೇ ಲೇ ಅನ್ನತ್ತಿಯಲ್ಲ?
ಮತ್ತೇನು ಅನ್ಬೇಕು? ಏನು ಐಟಮ್ ಭಾರಿ ತಂದಿಲ್ಲ.
ಮೊನ್ನೆ ಹುಬ್ಳಿಗೆ ಹೋಗಿದ್ದೆ ತಮ್ಮಂದೆ.
ಹೌದನ?
ಹಾಂ
ಏನು ರೇಟ್?
ಎದ್ರದು
ಏ ಐಟಮ್ದು ಕಾಜಲ್ ಕಾಜಲ್ ಕಾಜಲ್
ಹಂಗಂದೆ ಕಾಜಲ್ 125.
125.
ಹಾಂ
ಇದೇನು ಗುಂಡ ಅಂದ?
ಅದೇ ಯಾರು ನಮ್ಮ ಗಾಡಿಗೆ ನನ್ನ ಹೆಂಡತಿಗೆ ಮಾಡಿಸಿ ಹೋಗಿದ್ರೆ ಲಿಂಬೆನ, ಅದಕ್ಕೆ ನಾವು ಇಟ್ಕೊಂಡಿವಿ ಅಡ್ವಾನ್ಸ್.
ಲಿಂಬೆ ಏನೇನದ ಇಡ್ ದೊಡ್ಡದ?
ಹಾಂ ಮತ್ತೆ ಹಾಂ ಅರ್ಧ ಅರ್ಧ ಐತದ. ಹೇಳ್ಬೇಕು ಹೇಳಿ ನಿಂಗೆ ಪಟಕನೆ.
ಇದು ಕರಿದ ರಬ್ಬರ್ ಬೌವ ಹ್ಯಾಂಗ ಒಂದ?
10 ರೂಪಾಯಿ.
ಏ ನೀ ಕೊಡಾಕ್ ಬಂದ್ಯೋ, ಎದಕ್ ಬಂದ್ಯೋ?
ನೀ ಚಂತಾಗಿ ವ್ಯಾಪಾರ ಮಾಡಿ ಮತ್ತೆ.
ಏ ಮತ್ತೇನೋ ಕೇಳಾಕತ್ತೇನು, ಚಲೋ ತಂಗ ಹೇಳ ಮತ್ತ ರೇಟ.
ಹಾಂ 10 ರೂಪಾಯಿ.
15 ರೂಪಾಯಿಗೆ ಆ್ಯಡ್ ಮಾಡು.
ಹಾಂ ನಿಮ್ಮ ಅಪ್ಪನ ಮನೆಗೆ ಗಂಟು ಇಟ್ಟೀನಿ ಇಲ್ಲ 15 ರೂಪಾಯಿಗೆ ಎರಡು.
ನಮ್ಮ ಅಪ್ಪನ ಮನೆಗೆ ಗಂಟಿದ್ರೆ ನಿನ್ನ ಕಡೆ ಯಾಕೆ ಬರ್ತೀನಿಲ್ಲ?
ಮತ್ತೆ ಸುಮ್ಮನೆ ಏನು ಬೇಕು ಹೇಳಿ ಪಟ್ನ ಕೊಡೋದಿಲ್ಲ.
ಕೊಡ್ತೇವ ಇಲ್ಲೋ? ನಾ ಇವ್ರು ಇದೇನ?
ಹಾಕಿ ಅಳ್ಳಾಡ್ಸ್ಕೊಳ.
ಎಲ್ಲಿ ಹಾಕೋದಿದ?
ಕಿವ್ಯಾಗ ಅಂದಂಗ ನೀನು ನಿನ್ನ ಹೆಂಡತಿ ಕರಿ.
ನಾನು ಹೆಂಡತಿ ಹಾಕೋಲೆ?
ಏ ವ್ಯಾಪಾರ ಮಾಡ್ತಾರ ಅವ್ರು ಬಂದೆ.
ನಾ ಮಾಡತ್ತೇನಿಲ್ಲೋ.
ಅಲ್ಲ, ದಿನ ಅವರ ಬಂದು ಹಾಕಿಸ್ಕೊಂಡು ಹೋಗಿದ್ರೆ.
ಏನದ?
ಏ ಬುಟ್ಟ್ಯಾಗ ಸಾಮಾನು ಓಪ.
ಬುಟ್ಟ್ಯಾಗ ನನ್ನ ಹೆಂಡತಿ? ಏ ನನ್ನ ಮದ್ವಿನೂ ಆಗಿಲ್ಲ ಏನ?
ಲೇ ಮೊನ್ನೆರ ನೀ ಹೋಗುದು ನೋಡಿ, ನಾನು ಗಾಡಿ ಮೇಲೆ ಕರ್ಕೊಂಡು ಹೋಗುದೆ.
ಸುಮ್ಕೊಂಡ್ರು. ಯಾರಿವ್ರು?
ನಮ್ಮ ನಮ್ಮ ಮನೆಯವ್ರು.
ನಿಮ್ಮ ಮನೆಯವ್ರ?
ಹ್ಞೂ ಬಾ, ಅಲ್ಲೇನು ಹೋಗ್ತೀವಿ ಒಳಗೆ?
ಅಲ್ಲೋ ಹಲೋ, ನಾ ಎಲ್ಲಿ ಒಳಗೆ ಹೊಂಟೇನೆ ನಾನು?
ನೀ ಹಾಲಿ ಕಿಶಿ ಬೇಡ, ಸುಮ್ಮನೆ. ಹಾಂ ಹೇಳು ಏನಾತ?
ಅಲ್ಲೋ, ಎಷ್ಟು ಚಂದ ಹೆಂಡತಿ ಸಿಕ್ಕಾಳು ಮನ್ಯಾಗ ಸಿಂಗಾರ ಗೀತೆ ಮಾಡಿ ಬಂಗಾರ ಹಂಗೆ ಇಡೋದು ಬಿಟ್ಟು ಏನು ಎಬ್ಡಿ ಇಲ್ಲ ತಂದ್ ಕಿಸಿ ವ್ಯಾಪಾರ ಮಾಡಕ್ ಹಸ್ತಿ ಮನುಷ್ಯ ಅದ್ ಏನದೀನಿ?
ಹ್ಞೂ ನಿನಗೆ ಅದಕ್ಕೆ ಹೇಳಿದೆ, ನಿಂಗೆ ಬರಾಕ್ ಹೋಗ್ಬೇಡ, ಅದನ್ನ ಮಾಡಕ್ ಹೋಗ್ಬೇಡ ನನ್ನ ಜೊತೆ ಅಂತೇಳಿ. ಈಗ ಅನ್ಸ್ಕೊಳೋದು ಬೇಕಾಗಿತ್ತೆ.
ಇದು ಹೆಂಗ?
10 ರೂಪಾಯಿ.
20 ರೂಪಾಯಿ 3 ಕೊಡ್ತೀಯ?
ಏ ಹೋಗೋಪ, ನಿಂದೇನು ಗಿರಕ್ಕಿ. ಏ ನಡಿಲೆ.
ಈ ಕೊಡಪ್ಪ.
ಏ ಕುಡ್ದಲ್ ಸರಿ, ನೀನು ಹೆಂಡತಿ ಕರಿ, ನಿನ್ನ ಹೆಂಡತಿ ಕರಿ, ನಿನ್ನ ಹೆಂಡತಿ ಇಲ್ಲ
ನಾನು ಹೆಂಡತಿ ಇಲ್ಲೋಲೆ, ನೀನು ಹೆಂಡತಿ ಕೇಳತ್ತೀನಿ ಒಲ್ಲೆ, ಕೊಡ್ರಲೆ.
ಸುಮ್ಮನೆ ನನ್ನ ಹೆಂಡತಿ ಕೇಳ್ತಾನಂತ ಬರೇ.
ನನ್ನ ಮದ್ವಿನ ಆಗಿಲ್ಲ, ಕೊಟ್ಟೋಗ. ಹಲೋ ರೀ, ಕೊಟ್ಟೋಗ್ರಿ.
ಓಕೆ ಏನೋ ತಗೋಲೆ,
ನಿನಗೆ ಯಾವ ಹೇಳ್ಯಾರಲ್ಲ ರೀ, ಕೊಟ್ಟೋಗ್ರಿ.
ಭಾಳ ಆತ ಇದು ನಿಂದು.
ಐಟಮ್ ಐಟಮ್ ಒಲೆ.
ನಾ ಕೊಡುದು ನೋಡು, ಏನಿಲ್ಲ ನೋಡು, ಎಲ್ಲ ನಂದ ಐಟಮ್ ಅದು. ನಡೆ
ಏನು ವ್ಯಾಪಾರಕ್ಕೆ ಬಂದ್ಯಾ, ಎದಕ್ಕೆ ಬಂದ್ಯಾ?
ನಡೀಗ.
ಏನೇನ?
ನಿನಗೆ ಅದಕ್ಕೆ ಹೇಳಿದ್ದು ಬರಾಕ್ ಹೋಗ್ಬೇಡ ಅಂತೇಳಿ.
ಹಿಂಗ್ ಮಾಡಿ ಎಲ್ಲ ಗಿರಾಕಿ ಯಾರು ಮಾಡ್ಕೊತ ಬಾ.
ಆ ಬರೇ ಕ್ಲಿಪ್ ಪೇರ್ಪಿನ್ ರಬ್ಬರ್. ಬಾ ಜಲ್ದಿ ಜಲ್ದಿ
ನಂಗೆ ಸ್ಪೀಡ್ ಬಂದ್ರೆ ಬರಕ್ಕಾಗಲ್ಲ.
ಬಾ ಬಾ ಬಾ. ನಿನ್ ಮನೆಗೆ ಹೋಗಿ ಐತಿ ಹೋತು. ಬರೇ ಕ್ಲಿಪ್ ಪೆರ್ಪಿನ್ ರಬ್ಬರ್ ಬಾವ್ರಿ ಆ ಪೌಡ್ರೆ.
ಏ ಬಾಳ್ಯಾ, ಯಾಕ್ಲಿ ಭಾಳ ದಿನ ಮ್ಯಾಗ ಬಂದಿಲ್ಲ?
ಲೇ ಮಂಜ, ಏನ್ ಲೇ ಎಷ್ಟು ದಿನದ ಮೇಲೆ ಸಿಕ್ಕಿ ಪರವಾಗಿರಪ್ಪ.
ಏ ಆರಾಮಪ್ಪ.
ಏನ್ ಲೇ ದಪ್ಪಗೆ ಮಸ್ತಾಗಿ ಅಲ್ಲ.
ಏ ಮತ್ತೆ ಆಗ್ಬೇಕಲ್ಲಿ ಜಿಮ್ ಹಚ್ಚೀನಿ.
ಹಾ ಹೌದೇ?
ಹಾಂ, ಏ ಇದ್ಯಾರ್ಲಿ
ಅನ್ನಂಗೆ ನಮ್ಮ ಮನೆಯವ್ರೆ.
ಕರೆ ಅದನ್ನೇ ಸುಳ್ಳು ಹೇಳಾಕತಿ?
ಹ್ಞೂ ಲೇ ನಮ್ಮ ಮನೆಯವ್ರೆ.
ಏ ಮತ್ತೆ ನಮಗೆ ಹೇಳಿಲ್ಲ ಮದ್ವೆಗೆ?
ಏ ಅದ ಹಂಗ ಒಳಗಿಂದ ಒಳಗ ಆತ್ ಬಿಡ್ಲೆ.
ಒಳಗಿನ ಒಳಗ ಏನು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡು ಏನು?
ಹಾಂ ಹಾಂ ರಿಜಿಸ್ಟ್ರ್ ಮಾಡಿರಿ.
ಅಲ್ಲೇ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳಕ್ ನಮ್ಗೆ ಸಹಿ ಮಾಡೋ ಹೊತ್ನ್ಯಾಗ ನಾವು ನೆನಪಾಗಿಲ್ಲ.
ಏ ಆಗಲೇ ಮತ್ತೆ ಬೇರೆ ದೋಸ್ತರು ಇದ್ರೆ ನಿಂಗೆ ಫೋನ್ ಹಚ್ಚಿದೆಪ್ಪ, ನಿನ್ನ ಫೋನ್ ಬಿಜಿ ಬಂದಿತ್ತು ಅವಾಗ.
ಏ ನಾವು ಭಾಳ ಬಿಸಿ ಇರ್ತೀವಿ, ಅದ ಏನರ ಒಂದು ಹೇಳ್ಬಿಡುದು, ಒಟ್ಟು ಫೋನ್ ಹಚ್ಚಿದ್ದೆ ಅದು ಹಚ್ಚಿದ್ದೆ ಅಂಥೇಳಿ.
ಹಾಂ ಏನು ಬೇಕಾ? ಹ್ಞೂ ಇಲ್ಲ ತೋ ತಪ್ಪಾತು.
ಆ ಇದನ್ಲಿ ಅರ್ವಿ ಹೋಗ್ಯಾಕ
ಏನು ತೋ ಬ್ರಷ್
ಹೆಂಗೆ ಕೊಟ್ಟಿದ?
ಒಂದು 30 ರೂಪಾಯಿ.
ಇದು ಮುರಿದಿದ್ದ
ಏ ಅದ್ರ ಬಿಡು ತೋ 30. ನಿನಗೆ ರೊಕ್ಕ ತಗೋಬಾರ್ದಲ್ಲ ದೋಸ್ತ, ಅಂದ್ರೆ ನಂದು ವ್ಯಾಪಾರ ಅಲ್ಲ, ಹೊಟ್ಟಿ ಜೀವನ, ರೊಕ್ಕ ತಗೋತೀನಿ.
ನೀ ಬಿಡ್ತೀಯಾ? ಒಂದು ಕಪ್ ಚಾ ಕುಡ್ಸಂಗಿಲ್ಲ ನನ್ನ ಮಗ ಇವ.
ಹ್ಞೂ ಅಂದಂಗೆ ಹೆಂಗದಾರ ವೈನಿಯರ?
ಮಸ್ತ್ ಅದಾರ ಬಿಡ, ನೋಡಾಕ ಮಸ್ತ್ ಅದಾರ, ಮಾತಾಡಕ.
ಮತ್ತೆ
ಏ ಒಳ್ಳೆ ಸಂಸ್ಕಾರ. ನಮಸ್ಕಾರ ರೀ.
ನಾವು ಒಳ್ಳೆ ರೀತಿ ಕಲ್ಸೇವಿ ಆಕಿಗೆ.
ಒಳ್ಳೆ ರೀತಿ ಕಲ್ಸಿಯಾ?
ಹ್ಞೂ ಯಾರು ಸಿಗ್ತಾರ ನೋಡಿ ಬಗ್ಗೆ ಮಾಡ್ತಾರೆ.
ಹ್ಞೂ, ಮತ್ತೇನೇನು ಕಲ್ಸಿ?
ಏನದ?
ನಮಸ್ಕಾರ ಲೇ, ನೀ ಏನೇನಾದ್ರು ರಾಂಗ್ ತಿಳ್ಕೊಬೇಡ.
ಹೋದ್ ಬಿಡ್ಲಿಪ್ಪ.
ಹ್ಞೂ ಹಾಂ ಲಾಲಿ, ಯಾರಿಗೆ ತಗೋನತ್ತಿಲ್ಲ ಅದು?
ಲಾಲಿ ಅಲ್ಲ ಅಲ್ಲಿದ? ಹ್ಞೂ, ನಿನ್ನ ಹೆಂಡತಿಗೆ.
ಹಾಂ, ನನ್ನ ಹೆಂಡತಿಗೆ ಯಾಕೆ ತಗೋತಿಲ್ಲ?
ಏ ಬೈ ಮಿಸ್ಟೇಕ್ ಆತ, ನಿನ್ನ ಹೆಂಡತಿಗಲ್ಲ ನನ್ನ ಹೆಂಡತಿಗೆ.
ಹಾಂ ಹಂಗೆ ಹೇಳು.
ನನ್ನ ಹೆಂಡತಿಗೆ ಈ ಕಲರ್
ಇದು ಚಾಕ್ಲೇಟಿ, ಇದು ಪಿಂಕ್, ಇದು ರೆಡ್, ಇದು ಬ್ಲೂ. ಯಾವ್ದು ಬೇಕು?
ಇದು ರೆಡ್ ಅದ ಅಲ್ಲಲ್ಲಿ ಗುಲಾಬಿ ಇದೆ.
ಹಾಂ ರೆಡ್ ಅದ. ಏ ಹೇಳಿದಿದೆ ಪಿಂಕ್, ಗುಲಾಬಿ, ರೆಡ್.
ಬಿಳೇದ್ ಬೇಕು, ಬಿಳೇದು.
ಬಿಳೇದು ನೀವು ಹೋಗ ಫ್ಯಾಕ್ಟ್ರಿ ಒಳಗೆ ಹೋಗಿ ಮಾಡಿಸ್ಕೊಂಬರ್ಬೇಕು ನಿನ್ನ ಸಂಬಂಧ.
ಏ ಬಿಳಿ ಕಲರ್ ಬರ್ತೈತ್ಲಿ.
ಈಗ ಏನಾಯ್ತು ತಗೋನೋ ಬೇಡ.
ಏ ನೀವರ್ ಹೇಳ್ರಿ ಯಾವ ಕಲರ್ ಬರ್ತೈತಿ ಯಾವ ಕಲರ್ ಇಲ್ಲ ಅಂತೇಳಿ.
ಖಾಲಿ ಆಗ್ಯಾವ್ರಿ.
ಏನು ಖಾಲಿ ಆಗ್ಯಾವ್ರಿ? ನೀನು ಮುಂಜಾಲಾಗ ಎಲ್ಲ ಸಾಮಾನು ಇಟ್ಟೇನು ಹಾಕೋ ಅಂದಿ.
ಯಾವ ಸಾಮಾನ?
ಏ ಇವು ಸಾಮಾನು ಓಪ ಮೆಟ್ರಲ್.
ಮೆಟ್ರಲ್ಲ ಹೋಲ್ ಬಿಡ್ಲಪ್ಪ, ಇದೆಲ್ಲ ಬೇಡ.
ಹ್ಞೂ ಹ್ಞೂ
ಚಾಕು
ಎದಕ್ಲೆ ಅದು?
ಕೊಯ್ತೇನಿ.
ಏನ್ಲೇ
ಏ ಉಳ್ಳಾಗಡ್ಡಿ ಸೊಪ್ಪು ಅವೆಲ್ಲ ಕೊಯ್ತೀನಿ.
ಮತ್ತೆ ಹಂಗಾರ
ನೀನು ಈಗ ಈಗ ಮದುವೆ ಆಗಿ ಮಗನ, ಮುಂದೆ ನಿಂಗೂ ಗೊತ್ತಾಕೈತಿ ಇವೆಲ್ಲ ಮಾಡ್ಬೇಕಾಕೈತಿ.
ಹ್ಞೂ ಹ್ಞೂ ಇವತ್ತು ನನ್ನ ಹೆಂಡತಿ ಮಾರಕ್ಕೆ ಬಂದಾಳ.
ಹ್ಞೂ, ಮಾರಾಕ್ ಬಂದಾಳ, ನಾ ಕುಣಿಸ್ತಾಳ ಕುಣಿ ಅಂತ.
ಹ್ಞೂ ಏನು ಕುಣಿಸ್ತಾಳ?
ಬಾಂಡೆನ್ ತಿಕ್ಬೇಕ, ಎಲ್ಲ ನೋರ್ಸ್ಬೇಕ, ಕಸಾನ ಹೊಡಿಬೇಕು ಮಗನ.
ಹ್ಞೂ ನೀ ಹಂಗೆ ಮಾಡ್ತೀಯಪ್ಪು ನೋಡಿ ಹಂಗಿಲ್ಲ.
ಮಾಡಂಗಿಲ್ಲಪ್ಪು.
ನನ್ನ ಅಪ್ಪುಲ್ ಯಾಕೆ
ಇವು ನಿನ್ನಪ್ಪು ಅಲ್ಲ, ನನ್ನಪ್ಪು ಒಳಗೈತಿ.
ನೀನು ಭಾಳ ರಾಂಗ್ ಹೊಂಟಿ ನೋಡ್ಲೆ.
ಏ ಇಲ್ಲ ಇಲ್ಲ ಇಲ್ಲ, ಅದ ಬೈ ಮಿಸ್ಟೇಕ್ ಆಗಿ ಅದ ನನ್ನ ಅಪ್ಪಗೆ ಹೋದ್ರಾಗ ಹೋಗಿ ನಿನ್ನ ಅಪ್ಪಗೆ ಹೋದ್ರ ಬಿಟ್ಟೆ ನಾನು.
ಏನು? ಹ್ಞೂ ಹಾಂ ನೀ ಹಂಗೇನು ತಪ್ಪು ತಿಳ್ಕೊಬೇಡ ಅಪ್ಪು. ಹ್ಞೂ ಚೆನ್ನಾಗಿ ತಗೋದ
ನೀವು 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 ತಪ್ಪು ತಗೋಬೇಡ್ರಿ, ನಾವು ಹಂಗೆ ಏನ ಬೈ ಮಿಸ್ಟೇಕ್ ಆಗಿ ಆಗತ್ತೆ. ಏ ಒಳ್ಳೆ ಸಂಸ್ಕಾರ ಐತೆ. ಪದೇ ಪದೇ ಕೈ ಮುಗಿ ಆತಾರಪ್ಪ ಇವ್ರ.
ಅಂದಂಗ ನೀನು ಹೆಂಡತಿ ಮನೆ ಬಂದಿಲ್ಲಪ್ಪ ನನ್ನ ಕಡೆ.
ಎದಕ್ಕೆ
ಏ ಇದನ್ನ ತಗೋಣಕೋಪ ಲಾಲಿ ಬಟ್ಲಿ.
ನಿನ್ನ ಕಡೆ ಬಂದಿಲ್ಲ ಅಲ್ಲೇ?
ಮನೆ ಇಲ್ಲಿ ಬಂದಿದ್ದೆ ನಾನು, ಆದ್ರೆ ನಿಮ್ದ ಮನೆ ಅನ್ನೋದು ನನ್ಗೆ ಗೊತ್ತಿದ್ದಿದ್ದಿಲ್ಲ.
ಅಲ್ಲಿ ನನಗೆ ಇಷ್ಟು ಸಲ ಅಲ್ಲಿ ಕ್ರಾಸಿಗೆ ಇಳಿಸಿಳಿಸಿ ಹೋಗ್ಲಿ ರಾತ್ರಿ.
ಆದ್ರೆ ಮನಿ ನೋಡಿದ್ದಿಲ್ಲ ಅಲ್ಲಿ.
ಮತ್ತು ನನ್ನ ಹೆಂಡತಿ ಅನ್ನೋದು ಹೆಂಗೆ ಗೊತ್ತಾತ?
ಆದ್ರೂ ಅವ್ರ ಹೆಂಡತಿ.
ಅಂದ್ರೆ ನೀ ಮನಿ ತೋರಿಸಿದಲ್ಲ, ಆ ಮನ್ಯಾಗಿನವ್ರು ಬರ್ತಾರಲ್ಲ, ಅವ್ರ ನಿನ್ನ ಹೆಂಡತಿ ಅಂತ ಕನ್ಫರ್ಮ್ ಆತೆ.
ಓ ಹಿಂಗೈತನ?
ಟೆಕ್ನಿಕ್ ಇರ್ಬೇಕಲ್ಲಿ.
ಬಾ ಛತ್ರಿ ಮಗ ಅದಿಲ್ಲ ನೀನೆ.
ಛತ್ರಿ ಮಗ
ಹಾಂ ಮತ್ತೆ
ನೀ ಭಾಳ ಡಬಲ್ ಹಿಂಗೆ ಮಾತಾಡ್ತೀರಿ ಹಂಗು ಹಿಂಗು. ಈಗ ಅದೆಲ್ಲ ಬಿಡು, ಈಗ ಬೇಕು ಬೇಡವಾ?
ಅಲ್ಲಲ್ಲಿ ಬೇಕ್ಲಿ, ಇದೇನು ಫ್ರೀ ನನಗೆ? ಮತ್ತೆ ಮದುವೆ ಆಗೈತ್ಲಿ, ಮದುವೆ ಕರ್ದಿಲ್ಲ ಏನಿಲ್ಲ.
ಇದು ಅಂತ ತಗೋ ನಡಿ, ದೋಸ್ತಿಗೆ ಅಂತೇಳಿ ಕೊಟ್ಟೇನೆ. ಕಟ್ ಏನಾರು ಮಾಡ್ಕೊ, ನಿಂದರ್ ಕಟ್ ಮಾಡ್ಕೊ.
ಅಲ್ಲಿ ಒಂದು ನಿಮಿಷ ನಿಂದ್ರಲಿ.
ಸರಿ. ಏ ಅಲ್ಲೇನು ನೋಡತ್ತಿ? ಹಿಂದೆ ಬಾ, ಏ ಹಿಂದೆ ಬಾ ಇತ್ತಾಗ. ಹಾಂ ಹೇಳಿ ಏನಾತೆ?
ಅಲ್ಲ ಈ ತೋನ ಏನು ಮಾಡ್ಲ ನಾನು? ನಂಗೆ ಬೇಕಾಗಿರೋದು ಬೇರೆ ಐಟಮ್.
ಏನದ? ನೀ ಭಾಳ ತಲೆ ತಿನ್ನಾಕತ್ಯಾ? ಹೊಕ್ಕಿಲ್ಲ ಈಗ ಒಳಗ ಹೊಕ್ಕಿಲ್ಲ. ಏ ಏನ್ ನೋಡತ್ತಿಲಿ?
ಅಲ್ಲಿ ನಿನ್ನ ಹೆಂಡತಿ ನೋಡಕ್ಕ ನನ್ನ ಹೆಂಡತಿ ತಿನ್ನದಾಳ, ಅದಕ್ಕೆ ನೋಡಕತ್ತಿದ್ದೆ ನಾನು.
ಏ ಹೋಗ್ಲಿ, ತಲೆ ತಿನ್ಬೇಡ ಹೋಗ. ನೀನ್ ನಾವು ನೀ ನಾಳೆಯಿಂದ ವ್ಯಾಪಾರ ಮಾಡಾಕ ಬಂದಿ
ಏ ನಾಳೆ ನೀವು ದಿನ ಬರ್ರಿ, ಅಲ್ಲಿ ನಾ ತಗೊಂತೀನಿ.
ನೋಡಿ.
ಏ ನಿನ್ನ ಹೆಂಡತಿಗೆ ನಾ ಏನು ತಿನ್ನಂಗಿಲ್ಲ. ಹೊಳೆ ಗಾಡಿ ತೆಗಿಲಿಲ್ಲ ನಿಂದ್ರ.
ಈ ಓಣಿಗೆ ಬರೋದೇ ಇಲ್ಲ ಅಲ್ಲಿನ.
ಏ ನಳ್ಳೆ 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 ಛತ್ರಿ ಮಗನೇ ನಡೆ.
ನೀ ಛತ್ರಿ ಭಾಳ ಅನ್ನತಿಲೇ, ಕತ್ರಿ ಕತ್ರಿ ಹೋಗ್ಲಾ
ಏನ್ ಹೇಳಿ ಇರೋದು ಛತ್ರಿ ನದಿ ಹೋಗ್ಲೇ ನೀನು. ಏ ತೋಲೆ ನೀನ್ ತಗೋಲೆ ನಳ್ಳೆ.
ನಡೆ.
ನಡಿ ನಡಿ ಮಗನ.
ಕ್ಲಿಪ್ ಪೆರ್ಪಿನ್ ರಬ್ಬರ್ ಬೌರಿ.
ನೀವು ಬರ್ರಿ, ದಿನ ಬರ್ರಿ ನನ್ ಜೋಡಿ.
ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಇದು ನಮ್ದು ಸ್ಟೇಷನರಿ ವ್ಯಾಪಾರ ನಿಮ್ಗೆ ಹೆಂಗ ಅನಿಸ್ತೆ?
ಫ್ರೆಂಡ್ಸ್.
ಅದೇ ತರ ನಾವು ಕಾಮಿಡಿನೂ ಮಾಡೇವಿ. ಇವತ್ತು ನಾವು ಮಾಡ್ಬೇಕಂದ್ರೆ ನಾವು ಭಾಳ ನಕ್ಕೇವಿ. ಅದೇ ತರ ನಾವು ನಿಮ್ಗೆ ಮುಂದೆ ನಗಿಸ್ತೀವಿ. ನಮ್ಗೆ ಸಪೋರ್ಟ್ ಮಾಡ್ರಿ, ಬೆಳೆಸ್ಕೊಂತ ಇರ್ರಿ. ಧನ್ಯವಾದಗಳು.
ನಿಮ್ದು ಎಲ್ಲ ಸಪೋರ್ಟ್ ಇದೇ ರೀತಿ ನಮ್ಮ ಮ್ಯಾಗ ಇರ್ಬೇಕ. ನಿಮ್ಮ ಆಶೀರ್ವಾದದೊಂದಿಗೆ ನಮ್ಮನ್ನು ಬೆಳೆಸ್ರಿ. ಪ್ಲೀಸ್ ನಮ್ಮ ಚಾನಲ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಸಬ್ಸ್ಕ್ರೈಬ್ ಮಾಡ್ರಿ.
Thank you.